ಇಂದು ಶಾಸಕರಾದ HD ತಮ್ಮಯ್ಯನವರು ಚಿಕ್ಕಮಗಳೂರಿನ ಕಣಿವೆ ಗೇಟ್ವೇ ಹೋಟೆಲ್ ಹತ್ತಿರ ಹಿಂದುಳಿದ ವರ್ಗಗಳ ಇಲಾಖೆಯ 400 ಲಕ್ಷ ರೂ ಅನುದಾನ ವೆಚ್ಚದಲ್ಲಿ ಮೆಟ್ರಿಕ್ ನಂತರದ ಬಾಲಕಿಯರ ವಿದ್ಯಾರ್ಥಿ ನಿಲಯಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿದ್ರು. ಗುದ್ದಲಿ ಪೂಜೆಯ ನಂತರ ಮಾತನಾಡಿದ ಅವರು, ಪ್ರಸ್ತುತ ದಂಡರಮಕ್ಕಿಯಲ್ಲಿ ಖಾಸಗಿ ಕಟ್ಟಡದಲ್ಲಿ 75,000 ರು ಬಾಡಿಗೆಯಲ್ಲಿ ವಿದ್ಯಾರ್ಥಿ ನಿಲಯ ನಡೆಯುತ್ತಿದ್ದು, ನಮ್ಮ ಮನವಿಯ ಮೇರೆಗೆ ಹಿಂದುಳಿದ ವರ್ಗಗಳ ಇಲಾಖೆಯ ಸಚಿವರಾದ ಶಿವರಾಜ್ ತಂಗಡಗಿ ಅವರು 400 ಲಕ್ಷ ರೂ ಅನುದಾನವನ್ನು ಕೊಟ್ಟಿದ್ದಾರೆ. ಅದರಿಂದ ಈ ಹೊಸ ವಿದ್ಯಾರ್ಥಿ ನಿಲಯದ ಗುದ್ದಲಿ ಪೂಜೆ ನಡೆಯುತ್ತಿದೆ ಎಂದರು.
ಈಗಾಗಲೇ 24-25ನೇ ಸಾಲಿನಲ್ಲಿ ಈಗಾಗಲೇ ದಂಟ್ರಮುಕ್ಕಿನಲ್ಲಿ ನಡೀತಾ ಇರತಕ್ಕಂಥ ಒಂದು ಹಾಲಿ ವಿದ್ಯಾರ್ಥಿ ನಿಲಯ ಬಾಡಿಗೆಯಲ್ಲಿ 75,000 ರೂಪಾಯಿ ಕಟ್ಟಡ ನಡೀತಾ ಇತ್ತು. ನಮ್ಮ ಮನವಿ ಮೇರೆಗೆ ನಮ್ಮ ನೆಚ್ಚಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ DK Shivakumar ಅವರು ಮತ್ತು ನಮ್ಮ ಹಿಂದುಳಿದ ವರ್ಗಗಳ ಕಲ್ಯಾಣ ಸಚಿವರಾದ ನಮ್ಮ ತಂಗಡಗಿ ಸಾಹೇಬ್ರವರಿಗೆ ಮನವಿ ಮಾಡಿದ ಮೇರೆಗೆ ಇವತ್ತು ಜಿಲ್ಲಾ ಹೆಡ್ ಕ್ವಾರ್ಟರ್ನಲ್ಲಿ 4 ಕೋಟಿ ರು ವೆಚ್ಚದ ಈ ಒಂದು ಬಾಲಕಿಯರ ವಿದ್ಯಾರ್ಥಿ ನಿಲಯಕ್ಕೆ ಹಣವನ್ನು ಮಂಜೂರು ಮಾಡಿ ಅದಕ್ಕೆ ಈಗಾಗಲೇ ಶಂಕುಸ್ಥಾಪನೆ ನೆರವೇರಿಸಿದ್ದೇವೆ. ಅದರ ಸದುಪಯೋಗ ವಿದ್ಯಾರ್ಥಿನಿಯರಿಗೆ ಆಗಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈಗಾಗಲೇ ನಾನು ಶಂಕುಸ್ಥಾಪನೆ ಮಾಡುವ ಸಂದರ್ಭದಲ್ಲಿ ಮನಸ್ಸಲ್ಲೇ ಹೇಳಿದ್ದೇನೆ. ಈಗ ಕಟ್ಟಡ ಏನು ಏಜೆನ್ಸಿ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ AW ಇದ್ದಾರೆ, ಗುತ್ತಿಗೆದಾರರಿಗೆ ಹೇಳಬೇಕು, ಗುಣಮಟ್ಟದ ಕಟ್ಟಡ ಆದಷ್ಟು ಬೇಗ 11 ತಿಂಗಳಲ್ಲಿ ಹೇಳಿದಿರಿ, 12 ತಿಂಗಳೊಳಗಡೆ ಈ ಕಟ್ಟಡ ಸಂಪೂರ್ಣ ಆಗಿ ಉದ್ಘಾಟನೆ ಮಾಡಬೇಕು. ಮತ್ತೆ ಗುಣಮಟ್ಟದ ಕಟ್ಟಡ, ಯಾಕೆ ಅಂತ ಹೇಳಿದ್ರೆ ಯಾವ್ದೋ ರಸ್ತೆ ಚರಂಡಿ ಆದರೆ ಒಂದ್ಸಲಿ ಕಿತ್ಕೊಂಡು ಹೋದ್ರೆ ಮತ್ತೆ ಮಾಡ್ಬೋದು, ಆದರೆ ಕಟ್ಟಡ ಹತ್ತಾರು ವರ್ಷಗಳ ಕಾಲ ಬಾಳಿ ಬದುಕಬೇಕಾಗಿರೋದು. ಮತ್ತೆ ಇಲ್ಲಿ ಓದುವಂಥ ಮಕ್ಕಳು ಎಲ್ಲ ಮಧ್ಯಮ ವರ್ಗ ಮತ್ತೆ ಬಡವರ ಮನೆ ಮಕ್ಕಳೇ ಬಂದು ಸರ್ಕಾರಿ ಶಾಲೆ ಮತ್ತೆ ಸರ್ಕಾರಿ ಹಾಸ್ಟೆಲ್ಗಳಲ್ಲಿ ಇರ್ತಕ್ಕಂಥದ್ದು. ಅವ್ರುಗಳಿಗೆ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಯರ ಕನಸೇ ಏನು ಈ ದೇಶ ಕಂಡಂಥ ಹೆಮ್ಮೆಯ ಮಹಾಪುರುಷರಿದಾರಲ್ಲ, 12ನೇ ಶತಮಾನದ ಜಗಜ್ಯೋತಿ ಬಸವಣ್ಣನವರು, 19ನೇ ಶತಮಾನದಲ್ಲಿ ಈ ಪ್ರಪಂಚನೇ ಮೆಚ್ಚುವಂಥ ಸಂವಿಧಾನ ರಚನೆ ಮಾಡಿದ ಡಾಕ್ಟರ್ BR Ambedkar, ಇವರಿಬ್ಬರ ವಿಚಾರಧಾರೆಗಳಲ್ಲಿ ನಡೀತಾ ಇರ್ತಕ್ಕಂಥ ಮುಖ್ಯಮಂತ್ರಿ ಈ ದೇಶದಲ್ಲಿ ಯಾರು ಇದ್ರೆ ಅದು ನಮ್ಮ ನೆಚ್ಚಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅನ್ನೋದನ್ನ ಹೆಮ್ಮೆಯಿಂದ ಹೇಳ್ತೇವೆ. ಯಾಕೆಂದ್ರೆ ಡಾಕ್ಟರ್ BR Ambedkar ಅವರ ಕನಸು, ಜಗಜ್ಯೋತಿ ಬಸವೇಶ್ವರವರ ಕನಸು ಒಂದೇ ಆಗಿತ್ತು, ಸಮ ಸಮಾಜದ ನಿರ್ಮಾಣ. ಶೋಷಿತ ವರ್ಗದವರು, ಬಡವರು ಯಾರಿದ್ದಾರೆ ಅವ್ರ ಮನೆ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಕೊಟ್ಟಾಗ, ಅವರು ವಿದ್ಯಾವಂತರಾದಾಗ ಮಾತ್ರ ನಮ್ಮ ಸಮ ಸಮಾಜದ ನಿರ್ಮಾಣ ಮತ್ತೆ ಏನು ಶೋಷಿತ ವರ್ಗದವರು, ಬಡವರು, ವಿವಿಧ ಜಾತಿಯಲ್ಲಿರ್ತಕ್ಕಂಥ ಬಡವರು ಸಮಾಜದ ಮುನ್ನೆಲೆಗೆ ಬರಬೇಕು ಅಂದ್ರೆ ಅವರಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಕೊಡಿಸಿದಾಗ ಮಾತ್ರ ಅನ್ನೋ ಒಂದು ಏನು ವಿಚಾರಧಾರೆ ಇತ್ತು ಬಸವಣ್ಣವ್ರದ್ದು, ಅಂಬೇಡ್ಕರ್ದು, ಆ ವಿಚಾರಧಾರೆನಲ್ಲೇ ನಡ್ಕೊಂತ ಇರ್ತಕ್ಕಂಥವ್ರು ನಮ್ಮ ನೆಚ್ಚಿನ ಮುಖ್ಯಮಂತ್ರಿಯವರು. ನಾನು ಸಹ ಅದನ್ನೇ ಹೇಳೋದು, ನಾವು ಏನವ್ರ ಆ ಮಹಾಪುರುಷರು ಹಾಕೊಟ್ಟಿದಾರಲ್ವಾ, ಎಲ್ಲ ಬಡವ್ರ ಮನೆ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ, ಆರೋಗ್ಯವನ್ನ ಕೊಡಿಸುವಂತ ಕೆಲಸವನ್ನ ನಾವು ಮಾಡಿದ್ರೆ ಅವರು ಸಮಾಜದ ಮುಂದಿನ ಸತ್ಪ್ರಜೆಗಳು ಮತ್ತೆ ಸಂಸ್ಕಾರವಂತ ಮಕ್ಕಳಾಗಿ ಬೆಳೀತಾರೆ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಬಹುಶಃ ಈಗಾಗಲೇ ಈ ಕಟ್ಟಡದಲ್ಲಿ ಎಸ್ಟಿಮೇಟ್ ಅಲ್ಲಿ ವಿದ್ಯಾರ್ಥಿ ನಿಲಯ, ಅಡಿಗೆ ನಿಲಯ, ಪಾಲಕರ ಕೊಠಡಿ, ಶೌಚಾಲಯ, ಊಟದ ಕೊಠಡಿ, ದಾಸ್ತಾನು ಕೊಠಡಿ, ಗ್ರಂಥಾಲಯ ಮತ್ತೆ ಕಂಪ್ಯೂಟರ್ ಲ್ಯಾಬ್ಗಳನ್ನು ಸಹ ಇದರೊಳಗಡೆ ಅಳವಡಿಸಿರ್ತಾರೆ. ಈ ಎಲ್ಲ ಅನುಕೂಲಗಳನ್ನ ಮುಂದಿನ ಶೈಕ್ಷಣಿಕ ವರ್ಗದಲ್ಲಿ ಮಕ್ಕಳಿಗೆ ಸಿಗಬೇಕದು. ಏನ್ ಹೇಳಿ, ಮುಂದಿನ ಶೈಕ್ಷಣಿಕ ವರ್ಗದಲ್ಲಿ ಇವೆಲ್ಲ ಇಲ್ಲಿ ವಾಸ ಮಾಡುವಂತ, ಈ ಹಾಸ್ಟೆಲಲ್ಲಿರುವಂತ ಹೆಣ್ಣು ಮಕ್ಕಳಿಗೆ ಈ ಎಲ್ಲ ಸೌಕರ್ಯಗಳು ಸಿಗಬೇಕು ಅಂತ ಹೇಳ್ತಾ, ಮಕ್ಕಳಲ್ಲಿ ಒಂದೇ ಒಂದು ಕಳಕಳಿಯಿಂದ ಮನವಿ ಮಾಡ್ತೇನೆ. ನಿಮಗೆ ಡಾಕ್ಟರ್ BR Ambedkar ಹೇಳಿದ ಒಂದು ಮಾತನ್ನ ಈ ಸಂದರ್ಭದಲ್ಲಿ ನೆನಪು ಮಾಡ್ತೇನೆ. ಶಿಕ್ಷಣ ಅಂತ ಹೇಳಿದ್ರೆ ನಾನು ಯಾವಾಗಲೂ ಹೇಳ್ತಿರ್ತೀನಿ, ಶಿಕ್ಷಣ ಅಂದ್ರೆ ಹುಲಿಯ ಹಾಲಿದ್ದಂತೆ ಅಂತ. ಹುಲಿಯ ಹಾಲನ್ನ ಕುಡಿದ ಹುಲಿ ಮರಿ ಹುಲಿ ತರ ಹೇಗೆ ಗರ್ಜಿಸುತ್ತೋ ಹಾಗೆ ಶಿಕ್ಷಣದಲ್ಲಿ ಯಾರು ಚೆನ್ನಾಗಿ ಶಿಕ್ಷಣವನ್ನ ಕಲಿತು ಅದರಲ್ಲಿ ಮುಂದೆ ಬರ್ತಾರೋ ಅವರು ಹುಲಿ ತರ ಗರ್ಜಿಸ್ತಾರೆ ಅನ್ನೋ ರೀತಿಯಲ್ಲಿ ನೀವೆಲ್ಲ ಶಿಕ್ಷಣಕ್ಕೆ ಹೆಚ್ಚು ಆದ್ಯತೆಯನ್ನ ಕೊಟ್ಟಾಗ ಸಮ ಸಮಾಜದ ನಿರ್ಮಾಣ, ಈ ಅಸ್ಪೃಶ್ಯತೆ ಹೋಗ್ಬೇಕು ಅಂತ ಹೇಳಿದ್ರೆ ಎಲ್ಲರೂ ಒಳ್ಳೆಯ ಗುಣಮಟ್ಟದ ಶಿಕ್ಷಣವನ್ನು ಪಡೆದು ವಿದ್ಯಾವಂತರಾದಾಗ ಮಾತ್ರ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಈ ಕಟ್ಟಡ ಆದಷ್ಟು ಬೇಗ ಗುಣಮಟ್ಟದ ಕಟ್ಟಡ ಸಂಪೂರ್ಣಗೊಂಡು ಮುಂದಿನ ವರ್ಷ ಲೋಕಾರ್ಪಣೆಯಾಗಿ ಎಲ್ರಿಗೂ ಅನುಕೂಲ ಆಗಲಿ ಮಕ್ಕಳಿಗೆ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.
ಕಾರ್ಯಕ್ರಮದಲ್ಲಿ ಕೆಎಚ್ಬಿ ಇಂಜಿನಿಯರ್ ಶರಣಪ್ಪ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಜಿಲ್ಲಾಧಿಕಾರಿಗಳಾದ ಮಂಜುನಾಥ್, ಎಡಬ್ಲ್ಯೂ ಗೀತಾ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
Isiri Today, voice of democracy.